ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರದ ಪ್ರಮುಖ ಭರತನಾಟ್ಯ ಕಲಾವಿದರು, ಹಲವು ಥರದ ಪ್ರಯೋಗಗಳನ್ನು ಮಾಡಿದವರು, ನೂರಾರು ವಿದ್ಯಾರ್ಥಿಗಳನ್ನು ತಮ್ಮ ಗರಡಿಯಲ್ಲಿ ಬೆಳೆಸಿದವರು. ಆ ಮಕ್ಕಳು ದೇಶ ವಿದೇಶಗಳಲ್ಲಿ ಭರತನಾಟ್ಯದ ಭಿನ್ನ ಭಿನ್ನ ಪ್ರಯೋಗ ಕೊಡಲಿಕ್ಕೆ ಕಾರಣಕರ್ತರಾದವರು. ಹಾಗೆ ಸಾಗರ ಪಟ್ಟಣದ ಶ್ರೀನಗರದಲ್ಲಿ ಪುಟ್ಟದೊಂದು ರಂಗಮಂದಿರ ಕಟ್ಟಿ ಅವರು ಹಲವು ಥರದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಮೂಲತಃ ಇವರು ಸಾಗರದಲ್ಲಿ ಅಂಚೆ ಇಲಾಖೆಯಲ್ಲಿ ನೌಕರರಾಗಿದ್ದರು. ಅಂಚೆ ಇಲಾಖೆ ನೌಕರಿ ಮಾಡುತ್ತಲೇ ಇವರು ಈ ಒಂದು ಸಾಂಸ್ಕೃತಿಕ ಲೋಕದಲ್ಲಿ ತಮ್ಮ ಹೆಜ್ಜೆ ಗುರುತುಗಳನ್ನು ಇಟ್ಟಿದ್ದಾರೆ. ಹಾಗಾಗಿ <clears throat> Charvaka ಸುದ್ದಿವಾಹಿನಿ ಇವತ್ತು ಅವರ ಒಂದು ಪುಟ್ಟ ಸಂದರ್ಶನವನ್ನು ಒಂದು 3 ಅಥವಾ 4 ಕಂತುಗಳಲ್ಲಿ ಮಾಡಲಿಕ್ಕೆ ಬಯಸಿದ್ದೆ. ಸರ್ ನಮಸ್ತೆ.
ನಮಸ್ಕಾರ ರಾಘವೇಂದ್ರ ಅವರೇ.
ಸರ್, ಈಗ ನಾನು ಗಮನಿಸಿದ ಹಾಗೆ ನಾನು ವಿದ್ಯಾರ್ಥಿ ಜೀವನದಿಂದಲೂ ನಿಮ್ಮನ್ನು ಗಮನಿಸ್ತಾ ಇದ್ದೀನಿ. ಅಂದರೆ ಒಂದು ಭರತನಾಟ್ಯ ಅನ್ನೋದು ಒಂಥರ ನೀವು ಒಂಥರ ತಪಸ್ಸಿನ ಥರ ಮಾಡಿಕೊಂಡು ಬಂದವರು. ನಮ್ಮ ಗಾಂಧಿ ಮೈದಾನದ ಪಕ್ಕದಲ್ಲಿರುವಂಥ ಪುಟ್ಟ ಇದರಲ್ಲಿ ಮಕ್ಕಳಿಗೆ ಕ್ಲಾಸನ್ನು ಮಾಡ್ತಾ, ಬೇರೆ ಬೇರೆ ಥರದ ಕಾರ್ಯಕ್ರಮಗಳನ್ನು ಮಾಡ್ತಾ, ಮತ್ತು ರಂಗದಲ್ಲೂ ಕೂಡ ಬೇರೆ ಬೇರೆ ಪ್ರಯೋಗಗಳು ಮಾಡ್ತಾ, ಒಂದು ಸಿದ್ಧ ಮಾದರಿಯ ಪ್ರಯೋಗಗಳು ಬೇರೆ ಮತ್ತು ಅದನ್ನು ಮತ್ತೆ ಇಂಪ್ರೂವೈಸೇಷನ್ ಮಾಡೋದು ಬೇರೆ. ಸೊ ನಿಮಗೆ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ನೀವು ಉದ್ಯೋಗದಲ್ಲಿ ಇದ್ದು ಕೂಡ ಹೇಗೆ, ಏನು ಕಾರಣ ಏನಾಯಿತು?
ನನಗೆ ಚಿಕ್ಕಂದಿನಲ್ಲೂ ಕೂಡ ಈ ನಾಟ್ಯ ಅಂದರೆ ಯಕ್ಷಗಾನವೂ ಸೇರಿದಂತೆ ಅನೇಕ ನಾಟ್ಯದ ವಿಷಯಗಳಲ್ಲಿ ಆಸಕ್ತಿ ಇತ್ತು. ಆದರೆ ನಾನು ಬೆಳೆದಿದ್ದು, ಹುಟ್ಟಿದ್ದು, ಬೆಳೆದಿದ್ದು ಎಲ್ಲ ಒಂದು ಪುಟ್ಟ ಹಳ್ಳಿ, ಇಲ್ಲಿಂದ ಒಂದು 8-9 ಕಿಲೋಮೀಟ್ರ್ ದೂರದಲ್ಲಿ. ಅಲ್ಲಿಂದ ಹಿಡಿದು ನನಗೆ ಕಾಲೇಜು ವಿದ್ಯಾಭ್ಯಾಸದವರೆಗೂ ಈ ಕಲಿಯುವಂಥ ಅವಕಾಶ ಒದಗಿ ಬರಲಿಲ್ಲ. ಎಸ್ಪೆಷಲಿ ಭರತನಾಟ್ಯದಂತಹ ಒಂದು ಆ ಕಲೆಯನ್ನು ಇಲ್ಲಿ ವ್ಯಾಪಕವಾಗಿ ಕಲಿಸೋರು ಇರಲಿಲ್ಲ, ನನಗೆ ಕಲಿಯುವಂಥ ಅವಕಾಶವೂ ಇರಲಿಲ್ಲ. ಅದಕ್ಕೆ ಕಾರಣ ನಮ್ಮ ಮನೆಯ ಪರಿಸ್ಥಿತಿ ಇರ್ಬೋದು, ಸಾಗರದಿಂದ ದೂರ ಇರುವಂಥ ಪರಿಸ್ಥಿತಿ ಇರ್ಬೋದು. ಆದರೆ ನಾನು ಉದ್ಯೋಗಕ್ಕಾಗಿ ಮೊದಲ ಬಾರಿಗೆ ಸಾಗರದ ಅಂಚೆ ಕಚೇರಿಯಲ್ಲಿ ಬಂದು ಉದ್ಯೋಗವನ್ನು ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದಾಗ ಅಲ್ಲಿ ಎದುರುಗಡೆ ಗಾಂಧಿ ಮಂದಿರದಲ್ಲಿ ಉಡುಪಿಯಿಂದ ಒಬ್ಬ ಡಾನ್ಸ್ ಟೀಚರ್ ಬರ್ತಾಯಿದ್ರು. ಅವರು ಕಣ್ಣನ್ ಅಂತ, ಉಡುಪಿಯಿಂದ ಬರ್ತಾಯಿದ್ರು.
ಅವ್ರ ಹೆಸರು ಹಾಂ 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 ಹಾಂ
ಅವರು ಬಂದು ಅಲ್ಲಿ ನೃತ್ಯವನ್ನು ಕಲಿಸ್ತಾಯಿದ್ರು.
ಪ್ರತಿ ವಾರ ಅವ್ರು ಬರ್ತಾಯಿದ್ರು, ಅಲ್ಲಿ ಬಂದು ನೋಡ್ತಾ ಇದ್ದೆ ನಾನು ಆಫೀಸಲ್ಲೇ ಇದ್ದಾಗ. ದೂರದಿಂದ ಕಾಣ್ತಾ ಇತ್ತು ಕ್ಲಾಸಿಗೆ ಬರೋದು. ನನಗೆ ಭರತನಾಟ್ಯವನ್ನು ಕಲಿಬೇಕು ಅನ್ನೋ ಹಂಬಲ ಮೊದಲಿಂದಲೂ ಇದ್ದರೂ ಕೂಡ, ಅಂದರೆ ನನಗೆ ಯಕ್ಷಗಾನಕ್ಕಿಂತ ನಾಟ್ಯದ ಕಡೆಗೆ ಆಸಕ್ತಿ ಜಾಸ್ತಿ ಇತ್ತು. ಆ ಹಂಬಲವನ್ನು ಅವರಲ್ಲಿ ಹೋಗಿ ತೋಡ್ಕೊಂಡೆ. ಅವರು ಕಲಿಸಲಿಕ್ಕೆ ಒಪ್ಪಿದರು. ಆದರೆ ನೀನೊಬ್ಬನೇ ಗಂಡು ಹುಡುಗ, ಒಂದು 10 ಜನ ಗಂಡು ಮಕ್ಕಳನ್ನು ಸೇರಿಸ್ಕೊಂಡು ಒಂದು ಬ್ಯಾಚ್ ಮಾಡೋಣ ಅಂದರು. ಆವಾಗ ರಾಮಕೃಷ್ಣ ಭವನದಲ್ಲಿ ಕರುಣಾಕರ್ ಶೆಟ್ಟರು ಅಂತ ಒಬ್ಬರಿದ್ದರು. ಅವ್ರನ್ನೂ ಸೇರಿದಂತೆ ಒಂದು 8-10 ಜನನ ಸೇರಿಸ್ಕೊಂಡ್ಬಿಟ್ಟು ನಾನು ಅವ್ರ ಹತ್ರ ಹೋಗಿದಾಗ ಅವರು ಭರತನಾಟ್ಯವನ್ನು ಕಲಿಸ್ಲಿಕ್ಕೆ ಒಪ್ಪಿದರು.
ನಿಮ್ಮದು ಏಜ್ ಏನು ಎಷ್ಟು ಅವಾಗ?
ಕಲಿತು. ನನ್ನ ಏಜು ಆವಾಗ 24 ವರ್ಷ.
ಹಾಂ ಹಾಂ ಹಾಂ. ಸೊ ಅಲ್ಲಿಂದ ನಿಮ್ಮ ಈ ಭರತನಾಟ್ಯದ ಪಯಣ ಶುರುವಾಯಿತು, ಪ್ರಾರಂಭ ಆಯಿತು.
ಭರತನಾಟ್ಯದ ಕಲಿಕೆ ಅಲ್ಲಿಂದ ಪ್ರಾರಂಭವಾಯಿತು. ಆ ನಂತರದಲ್ಲಿ ಸ್ವಲ್ಪ ವರ್ಷದ ನಂತರ ಅವರು ಅನಾರೋಗ್ಯದ ಕಾರಣದಿಂದ ಬರೋದು ಬಿಟ್ಟರು. ಆ ಸಮಯದಲ್ಲಿ ಶ್ರೀವಲ್ಲಿ ಅಂಬರೀಷ್ ಅಂತ ಹೇಳೊಬ್ಬರು ಟೀಚರು ಶಿವಮೊಗ್ಗದಲ್ಲಿದ್ದರು. ಅವರು ಸಾಗರಕ್ಕೆ ಬರಲಿಕ್ಕೆ ಒಪ್ಪಿದರು. ಅವರು ವಿದ್ವತ್ತಿನಲ್ಲಿ ರ್ಯಾಂಕು ಕೂಡ ಹೊಂದಿದ್ದರು. ಅವರಲ್ಲಿ ಕಲಿಕೆಯನ್ನು ಮುಂದುವರಿಸಿದೆ. ಕೆಲವು ವರ್ಷ ನಂದು ಭರತನಾಟ್ಯ ಸೀನಿಯರ್ ಆಗೋವರೆಗೆ ಅವರು ಇಲ್ಲಿದ್ದರು. ಕಾರಣಾಂತರದಿಂದ ಅವರು ಬೆಂಗಳೂರಿಗೆ ಹೋಗಬೇಕಾಯಿತು. ಬೆಂಗಳೂರಿಗೆ ಹೋದ ನಂತರ ಅಲ್ಲಿ ನನಗೆ ಇಲ್ಲಿ ನೆಲೆ ತಪ್ಪಿದಾಗಾಯಿತು. ನಾನು ಯೋಚನೆ ಮಾಡ್ತಿದ್ದಾಗ ನನ್ನ ಸ್ನೇಹಿತರೊಬ್ಬರು ಬೆಂಗಳೂರಿನ ಒಬ್ಬ ಟೀಚರ್ ನನಗೆ ಪರಿಚಯ ಮಾಡಿಸಿದರು, ನರ್ಮದಾ ಅಂತ ಹೇಳಿಬಿಟ್ಟು. ಅವರು ತಂಜಾವೂರು ಶೈಲಿಯಲ್ಲಿ ಸುಪ್ರಸಿದ್ಧರು. ಅವರಲ್ಲಿ ನಾನು ಬೆಂಗಳೂರಿಗೆ ಹೋಗಿ ಕಲಿಗೆ ಪ್ರಾರಂಭಿಸಿದೆ. ಅಂದರೆ ಅಂಚೆ ನೌಕರಲ್ಲಿ ಇದ್ದರೂ ಕೂಡ ತಿಂಗಳಿಗೆ ಒಂದು 3-4 ದಿವಸ ರಜಾ ಹಾಕ್ಕೊಂಡು ಹೋಗ್ತಿದ್ದೆ.
ಹ್ಞೂ
ರಜಾ ಹಾಕ್ಕೊಂಡು ಹೋಗಿ ಅಲ್ಲಿ ಇದ್ದು ನಮ್ಮ ಬಂಧುಗಳ ಮನೆಯಲ್ಲಿ ವಾಸ ಮಾಡಿ ಅವರ ಹತ್ರ ಕಲಿತಾ ಇದ್ದೆ. ಹಾಗೆ ಕಲಿತಾ ಇದ್ದಾಗ ಒಮ್ಮೆ ನಾನು ಅಲ್ಲಿ ಕಲಾಕ್ಷೇತ್ರದಲ್ಲಿ ಪ್ರೊಫೆಸರ್ ಆಗಿ ರಿಟೈರ್ ಆದಂಥ M.R. Krishnamurthy, Kittu sir ಅಂತ ಕರೀತಾರೆ ಅವ್ರನ್ನ. ಅವ್ರ ಹತ್ರ ಸುಮ್ಮನೆ ಅವರು ನಮ್ಮ ಬಂಧುಗಳ ಮನೆ ಹತ್ತಿರದಲ್ಲೇ ಇತ್ತು, ಅವ್ರ ಹತ್ರ ಹೋಗಿ ಕೂತ್ಕೊಂಡೆ. ನಮ್ಮ ಬಂಧುಗಳ ಮಗಳು ಅಲ್ಲಿ ಕಲಿತಾಯಿದ್ರು. ನೋಡ್ತಾ ಇದ್ದೆ, ನನ್ನನ್ನು ಬಗ್ಗೆ ವಿಚಾರಿಸಿದರು ಅವ್ರು, ಕಿಟ್ಟು ಸರ್ ಅವರು. ಆಗ ವಿಚಾರಿಸಿದಾಗ ಅವರು, ಓ ನಿನಗೆ ಆಸಕ್ತಿ ಇದೆ ಅಂತಾಯಿತು, ನೀನು ಕಲಾಕ್ಷೇತ್ರ ಶೈಲಿಯನ್ನು ನನ್ನ ಹತ್ರ ಕಲಿತೀಯಾ ಅಂತ ಕೇಳಿದರು. ಖಂಡಿತವಾಗಿಯೂ ತಾವು ಕಲಿಸಿದ್ರೆ ಕಲಿತೀನಿ, ದಯವಿಟ್ಟು ಕಲಿಸ್ಕೊಡಿ ಅಂತಂದೆ. ಸರಿ, ನೀನು ಬೆಂಗಳೂರಿಗೆ ಒಂದು ಸಲ ಬರ್ತೀನಿ ಅಂತಿದ್ಯಲ್ಲ, ಆ ಟೈಮಲ್ಲೇ ಅವ್ರ ಕ್ಲಾಸ್ ಮುಗಿಸ್ಕೊಂಡು ನನ್ನ ಹತ್ರ ಬಾ ಅಂತಂದರು. ನನ್ನ ಭಾಗ್ಯ ಅದು, ಒಬ್ಬ ಗುರುಗಳು ನಾನು ಕಲಿಸ್ತೀನಿ ಅಂತ ಹೇಳೋದು. ಹಾಗಾದಾಗ ಅವ್ರ ಹತ್ರ ಹೋಗಿ ಕಲಿಯೋಕ್ಕೆ ಶುರು ಮಾಡಿದೆ. ಸುಮಾರು 8-10 ವರ್ಷ ಅಲ್ಲಿ ಅಭ್ಯಾಸ ಮಾಡಿದೆ ನಾನು. ಅಭ್ಯಾಸ ಮಾಡ್ತಾ ಇರಬೇಕಾದ್ರೆ ನನಗೆ ಕೇಂದ್ರ ಸರ್ಕಾರದ ಒಂದು ರಿಸರ್ಚ್ಗೆ ಅವಕಾಶ ಸಿಕ್ತು. ಅಂದರೆ ನಾಟ್ಯಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, 4 ವೇದಗಳಿಂದ ಈ 5ನೇ ವೇದವಾದಂಥ ನಾಟ್ಯವೇದ ಹುಟ್ಟಿತು ಅಂತ ಹೇಳ್ತಾರೆ. ಅದು ನಾಟ್ಯಶಾಸ್ತ್ರದಲ್ಲಿ ಭರತನೇ ಬರೆದಾನೆ, ಆದರೆ ಅದನ್ನು ಪೂರ್ತಿ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ ಅವನು. ಅದಕ್ಕೆ ಟೀಕೆಯನ್ನು ಬರೆದಂತಹ ಅಭಿನವಗುಪ್ತ ಕೂಡ ಪೂರ್ತಿ ಹೇಗೆ 4 ವೇದಗಳಿಂದ ಅನ್ನೋದನ್ನು ಬರೆದಿಲ್ಲ.
ಈ ವಿಷಯದ ಬಗ್ಗೆ ನನಗೆ ರಿಸರ್ಚ್ ಮಾಡಬೇಕು ಅನ್ನಿಸ್ತು. ಆಗ ರಿಸರ್ಚ್ ಕಾಲ ಆಗಿತ್ತು. ಆ ರಿಸರ್ಚ್ ಕಾಲ ಆದಾಗ ನಾನು ಆ ರಿಸರ್ಚ್ಗೆ ಅಪ್ಲೈ ಮಾಡಿಕೊಂಡೆ. ಅದೃಷ್ಟವಶಾತ್ ನನಗೆ ರಿಸರ್ಚ್ ಮಾಡಲಿಕ್ಕೆ ಅವಕಾಶ ಸಿಕ್ತು. 2 ವರ್ಷಗಳ ಕಾಲ, 24 ತಿಂಗಳ ಕಾಲ. ಆಗ ನಾನು ವೇತನ ರಹಿತವಾದ ರಜವನ್ನು ಹಾಕಿ ನಮ್ಮ ಡಿಪಾರ್ಟ್ಮೆಂಟಿಗೆ, ನನ್ನ ಇಲಾಖೆಗೆ ರಜವನ್ನು ಹಾಕಿ ನಾನು ರಿಸರ್ಚನ್ನು ಪ್ರಾರಂಭ ಮಾಡಿದೆ.